ಹೌದು.
ಇದು ಗ್ರಹ ಸಾಲಿನಲ್ಲಿ ಮೂರನೇ ಗ್ರಹ ಮಂಗಳ.
ಹಾಂ. ಹೌದು.
ಮಂಗಳನಲ್ಲಿ ನಾಲ್ಕು ವೇದಗಳುಂಟು: ಋಗ್ವೇದ, ಅಥರ್ವೇದ, ಸಾಮವೇದ ಹಾಗೂ ಯಜುರ್ವೇದ.
ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು.
ಬಿಡದಂತೆ ಈ ನಾಲ್ಕು ಜನ ಬಿಡ್ಕೊಂಡಿದ್ದೆ ಆದ್ರೆ ನಿನ್ನ ಅರಮನೆ ಬಿಟ್ಟು ಅರಮನೆಯಲ್ಲಿ ಕೂತು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು.
ಹಾಂ. ಆಚೆ ಹೋಗಂಗೇ ಇಲ್ಲ. ಹೌದು.
ಮಂತ್ರಿಗಳ ಸಹಾಯ ಇಲ್ಲದೆ, ನೆರವರ ರಾಜರ ಸಾಮಂತರ ಸಹಾಯ ಇಲ್ಲದೆ ಅರಮನೆಯಲ್ಲಿ ಕೂತು ಏನ್ ಬೇಕಾದ್ರೂ ಸಾಧನೆ ಮಾಡ್ಕೋಬಹುದು.
ಹಾಂ. ಹೌದು. ಹಾಂ.
ಮೊದಲು ಈ ನಾಲ್ಕು ಜನ ಬಿಡಬೇಕು.
ಹೌದು.
ಅಷ್ಟಲ್ಲ ಮಹಾರಾಜ, ಮಂಗಳ ಜಾತಿಯಲ್ಲಿ ಸೂನಾರ ಜಾತಿಗೆ ಹೋಲಿಸಿದರೆ ಸೂನಾರ ಅಂದ್ರೆ ಅಕಸಾಲಿಗರು ಅಂದ್ರೆ ಆಚಾರ ಜಾತಿಯಿಂದ ಗ್ರಹ ಈ ಮಂಗಳ ಗ್ರಹ.
ಹಾಂ. ಹೌದು. ಅಂದರೆ ಅಕ್ಕಸಾಲಿಗರು. ಆಚಾರ.
ನೋಡಿ, ಆಚಾರ್ಯ ಕೈಗೆ ಒಂದು ಚಿನ್ನದ ಉಂಡೆಯನ್ನ, ಒಂದು ಬೆಳ್ಳಿಯ ಉಂಡೆಯನ್ನು ಕೊಟ್ಬಿಟ್ಟು ನಾವೆಂತ ಆಕಾರ ಹೇಳ್ತೀವೋ ಅಂತ ಆಕಾರವನ್ನ ನಮ್ಮ ಕಣ್ಣು ಮುಂದೆ ಹಾಕಿ ತಿದ್ದು ಮಡಗ್ಬಿಡ್ತಾರೆ ಚಾಣಕ್ಯರವರು.
ಹೌದು. ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು. ಹಾಂ.
ಅಂತ ಚಾಣಕ್ಯ ಜಾತಿಯಿಂದ ಗ್ರಹ ಈ ಮಂಗಳ ಗ್ರಹ.
ಹೌದು.
ಅಷ್ಟೆಲ್ಲ ಮಹಾರಾಜ, ಮಂಗಳದೇವನಾದ ನಮ್ಮಪ್ಪ ಕಲಿಗಾಲದಲ್ಲಿ ಮಾನವರಾಶಿ ಒಡನಾಗಿ ಬಂದಿದ್ದ.
ಹಾಂ. ಹೌದು. ಹಾಂ.
ಆದ್ರೆ ಮನುಷ್ಯನಲ್ಲಿ ಈ ದೇಹದಲ್ಲಿ ಇವತ್ತು ಈ ಕಲಿ ಅತಿ ಮುಖ್ಯವಾಗಿ ಮನುಷ್ಯನ ಇವತ್ತು ಈ ದೇಹದಲ್ಲಿ ಬೇಕಾಗಿದ್ದಿದ್ದು ಆರೋಗ್ಯ ಭಾಗ್ಯ.
ಹೌದು. ಹಾಂ. ಹೌದು. ಹಾಂ. ಆರೋಗ್ಯ ಭಾಗ್ಯ. ಹೌದು.
ಇಲ್ದನ ಬಾಳು ಎಂದೆಂದಿಗೂ ಹಾಳು ಎಂಬಂತೆ ಮನುಷ್ಯನ ಮುಖ್ಯವಾಗಿ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಬಲ್ಲ.
ಹಾಂ. ಹೌದು. ಹೌದು.
ಇವತ್ತು ಯೋಚನೆ ಮನುಷ್ಯನಿಗೆ ಹಣದ ಮೇಲೆ, ಆಸ್ತಿ ಮೇಲೆ, ಮನೆ ಮೇಲೆ, ಹೆಂಡತಿ ಮೇಲೆ, ಮನುಷ್ಯನ ಮುಖ್ಯವಾಗಿ ಬೇಕಾಗಿ ಕಲಿಗಾಲ ನಿಜವಾಗಲೂ ಅಮೂಲ್ಯವಾದ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಬಲ್ಲ ಮಂಗಳದೇವರ ಮಾನವ ರಾಶಿಗೆ ಒಡನಾಗಿ ಬಂದಿದ್ದಾದರೆ, ಅದೇ ಮಂಗಳದೇವರು ಮಾನವ ರಾಶಿ ಗುರುನಾಗಿ ಬಂದಿದ್ದೆ ಆದ್ರೆ ಮನುಷ್ಯನ ನಾನಾದಿ ಭೇದಗಳು, ಕರುಳು ಬೇನೆ, ಗಂಟಲು ಬೇನೆ, ತಲೆ ಶೂಲೆ, ಹೊಟ್ಟೆ ನೋವು, ಅಂಗಾಲ್ಪನಿ, ಬೆನ್ಪನಿ, ಎಣಮಾಲೆ, ಭುಜ ಸುಳಿ, ಇವೆಲ್ಲ ಹಳೇ ಕಾಯಿಲೆಗಳು.
ಹಾಂ. ಹಣ ಇದ್ರೆ ಬಂತು, ಆಸ್ತಿ ಇದ್ರೆ ಬಂತು, ಮನೆ ಇದ್ರೆ ಬಂತು, ಹೆಂಡತಿ ಇದ್ರೆ ಬಂತು. ಆರೋಗ್ಯ ಭಾಗ್ಯ. ಒಳ್ಳೆನಾಗಿ ಬಂದಿದ್ದಾರೆ. ಹಾಂ. ಹೌದು. ಹೌದು. ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು. ಹಳೇ ಕಾಯಿಲೆಗಳು.
ಈ ಕಲಿಗಳು ಹೊಸ್ತಾ ಬರ್ತಾ ಇದಾವಲ್ಲ, ಚಿಕನ್ ಗುನಿಯ, ಟೊಮೆಟೊ ಗುನಿಯ, ಡೆಂಗಿ ಜ್ವರ, ಹತ್ತಿ ಜ್ವರ, ಹಂದಿ ಜ್ವರ, H one N one, B P, sugar, allergy, ಮಂಡಿ ನೋವು ಹೊಸ್ತಾ ಬಂದಿತ್ತಲ್ಲ ಒಂದು ಆರು ವರ್ಷದಿಂದ.
ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು.
ಇಂಥದ್ದು ಎಂತ ಕೊರೋನಾ?
ಕೊರೋನಾ, ಮಾರಿ ಕೊರೋನಾ.
ಕೊರೋನಾ ಮನೆ ಬಂತಂದ್ರೆ ಮುಗಿತರಿಗೆ.
ಹೌದು.
ಹೆಂಡತಿ, ಗಂಡ,
ಗಂಡ ಮುಟ್ಟಂಗಿಲ್ಲ. ಹಾಂ. ಹೆಂಡತಿ ಮುಟ್ಟಂಗಿಲ್ಲ, ಅಪ್ಪ ಅಮ್ಮ ಮುಟ್ಟಂಗೇ ಇಲ್ಲ.
ಮಕ್ಕಳು ಮಾತಾಡ್ಸಂಗಿಲ್ಲ, ಪ್ರಪಂಚದ ಅಲ್ಲೋಲ ಕಲ್ಲೋಲ.
ಹೌದು.
ಇದೆಲ್ಲ ಮಂಗಳನ ಕಾಟಗಳು. ಬಿಡದಂತೆ ಮಂಗಳದ ಹೊಳಮೆಯವತ್ತು ನೀನು ಅಮೂಲ್ಯವಾದ ಆರೋಗ್ಯ ಭಾಗ್ಯವನ್ನು ಕೊಡ್ತಾನೆ.
ಪಡೆದುಕೋ. ಹೌದು.
ಮನುಷ್ಯನ ದೇಹದಲ್ಲಿ ಆರೋಗ್ಯಕ್ಕಿಂತ ಇನ್ನು ಅಮೂಲ್ಯವಾದದ್ದು ನೆತ್ತರ.
ಹಾಂ. ಹೌದು. ಹಾಂ.
ನೆತ್ತರ ಅಂದ್ರೆ ನೆತ್ತರ ರಕ್ತ. ರಕ್ತ ಶುದ್ಧಿಯಾಗಿಟ್ಟರೆ ಮನುಷ್ಯನ ಆರೋಗ್ಯ ಚೆನ್ನಾಗಿರುತ್ತೆ.
ಹೌದು. ಹಾಂ. ಹೌದು.
ರಕ್ತ ಕೆಟ್ಟಾಗ ಮನುಷ್ಯ ಆರೋಗ್ಯ ಇಡುವುದು.
ಹಾಂ.
ಅದಕ್ಕೆ ರಕ್ತ ಶುದ್ಧಿಯಾಗಿಟ್ಟು ಮನುಷ್ಯ ಇರೋ ತನಕ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಬಲ್ಲ ಮಂಗಳದೇವರು.
ಹೌದು. ಹೌದು.
ಊಟಕ್ಕೆ ಸಮ ಮನುಷ್ಯ ಇವತ್ತು ಆರೋಗ್ಯ ಭಾಗ್ಯ ಅಂತ ಅಮೂಲ್ಯವಾದ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಬಲ್ಲ ಮಂಗಳದೇವರು.
ಹಾಂ.
ಹೊಣೆಮಡ್ಕ ಮಹಾರಾಜ ಸಾಮಾನ್ಯನಲ್ಲ.
ಹೌದು. ಹಾಂ.
ಭಾರತದ ಗೋತ್ರಕ್ಕೆ ಪೂಜಿಸುವಾಗ ಗ್ರಹಗಳಲ್ಲಿ,
ಸೇರಿದವರು. ಹಾಂ. ದಕ್ಷಿಣ ಭಾಗದಲ್ಲಿ ಅದು ಪೂಜಿಸಿ ಅರಗೆಂಬ ವಸ್ತ್ರವನ್ನು ಆದಿಟ್ಟು, ಅವಳವನ್ನು ಆದಿಟ್ಟು, ಹೌದು, ಕೆಂಪು ಗಣಿಗಲವನ್ನು ಆಧರಿಸಿ.
ವಸ್ತ್ರಗಳಲ್ಲಿ, ನವರತ್ನಗಳಲ್ಲಿ, ಹೂವುಗಳಲ್ಲಿ ಮೇಷ ವೃಶ್ಚಿಕ ರಾಶಿ ಅಧಿಪತಿಯಾಗಿದ್ದಾರೆ.
ಹಾಂ.
ಟಗರನ್ನು ವಾಹನಾಗಿ ಮಾಡಿಕೊಂಡಿದ್ದಾರೆ.
ಹೌದು.
ಧಾನ್ಯ ಅಂದ್ರೆ ತೊಗರಿ ಕಾಳಿನ ಧಾನ್ಯವನ್ನು ಮಾಡಿ ಕಗ್ಗಲಿ ಪದರೆಯನ್ನಾದ್ರಿಟ್ಟು ಮಂಗಳದೇವರು ಕೂಡ ನಮ್ಮ ಮನೆಯಲ್ಲಿ ವಾಸವಾಗಿರ್ತಾರೆ ಅಗ್ನಿಮೂಲೆಯಲ್ಲಿ.
ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು.
ಮಂಗಳದೇವರು ಕೂಡ ಹೆಂಡತಿದ್ದಾರೆ ಶಕ್ತಿ ಎಂಬುದಾಗಿ ಭಕ್ತಿಯಿಂದ ಮಂಗಳದೇವರಿಗೆ.
ಹಾಂ. ಹೌದು. ಹಾಂ.
ಓ ಭೂಮಿಪುತ್ರೋ ಮಹಾತೇಜೋ ಜಗತಂ ಭಯತು
ಸದಾ.
ದೃಷ್ಟಿ ಕುದೃಷ್ಟಿ
ಕುದೃಷ್ಟಿ ಅರ್ಥಪೀಠಂ ಹರತ ಮೇ.
ವಿದಂ. ಎಂಬುದಾಗಿ ಶ್ಲೋಕವನ್ನು ಹೇಳಿದೆ. ಆದರೆ ನಿಮ್ಮ ರಾಜ್ಯದಲ್ಲಿ ಸದಾ ಕಾಲವು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡ್ತಾನೆ.
ಹೌದು. ಹಾ, ನಿಮ್ಮ ಮನೆಗಳಲ್ಲಿ ಹೌದು. ಹಾ.
ಮಂಗಳದೇವರು ಶ್ರೇಷ್ಠನಾದ ಗ್ರಹ.
ಹೌದು.
ಆರೋಗ್ಯಕ್ಕೆ ಶ್ರಮ ಪಡ್ಕೊಂಡು ಯಾವಾಗ ಹೇಳಲಿ ರಾಜರು ರತ್ನ ಸಿಂಹಾಸನ ಕೆಳಗಿಳಿದು ನಿಂತೆಲ್ಲಾದರೂ ಆರೋಗ್ಯ ಭಾಗ್ಯ ಕೊಡುವಂತ ಮಂಗಳ ದೇವರಿಗೆ
ಹಾ. ಹೌದು. ಹಾ.
ಸಾಷ್ಟಾಂಗ ವಂದನೆ ಸಲ್ಲಿಸಿದ್ದಾರೆ.
ಮಂಗಳದೇವರ ಪಾದಾರವಿಂದಕ್ಕೆ ಗೋವಿಂದ.
ಆಗಲಾದರೂ ಮತ್ತೊಬ್ಬ ಬ್ರಾಹ್ಮಣದ ಬಂದು ಹೇಳ್ತಾರೆ, ಬುದ್ಧಿಯೊಳಗೆ ಪ್ರಸಿದ್ಧನಾದಂತ
ಹೌದು. ಹಾ. ಹೌದು, ಬುಧದೇವರ ವಿಚಾರವನ್ನ.